ನಿಮಗೆ ನಿಮಗೆ ಸ್ವತಃ ಈ ಲೋಕಸಭಾ ಚುನಾವಣೆ ಒಂದು ರೀತಿ ಸವಾಲಾಗಿತ್ತಾ ಅಂತ?
ನಾನು ಸವಾಲಂತ ತಗೊಂಡಿರಲಿಲ್ಲ, ನಾನು ಒಂದು ನಿರೀಕ್ಷೆ ಇಟ್ಕೊಂಡಿದ್ದೆ. ಯಾರೇ ಅಭ್ಯರ್ಥಿ ಆದ್ರೂ ಮಂಡ್ಯದಲ್ಲಿ ಕೃಷಿ ಯೂನಿವರ್ಸಿಟಿ ಪ್ರಾರಂಭ ಮಾಡಲಿಕ್ಕೆ ತೀರ್ಮಾನ ತಗೊಂಡಿದ್ದೀವಿ, ಹೊಸ ಶುಗರ್ ಫ್ಯಾಕ್ಟ್ರಿ ಮಾಡಲಿಕ್ಕೆ ತೀರ್ಮಾನ ತಗೊಂಡಿದ್ದೀವಿ, ಮತ್ತು ಸಾಕಷ್ಟು ವಿ ಸಿ ಮತ್ತು ಹೇಮಾವತಿ ಅಚ್ಚುಕಟ್ಟಿನಲ್ಲಿ ನಾಲಾ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾಯಿದ್ದೀವಿ. ಸೊ ಕಮ್ಯುನಿಕೇಷನು, ರಸ್ತೆಗಳು ತುಂಬ ಏಳೆಂಟು ವರ್ಷ ಆಗೇ ಇರಲಿಲ್ಲ, ಐದು ವರ್ಷ ಅದನ್ನು ಮಾ ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ದೀವಿ. ನಮ್ಮೆಲ್ಲ ಸೊ ಏಳರಲ್ಲಿ ಆರು ಜನ, ಎಂಟರಲ್ಲಿ ಏಳು ಜನ ಶಾಸಕರು ನಿರಂತರವಾಗಿ ಜನರ ಜೊತೆಲಿದ್ದಾರೆ. ಮತ್ತು ರೆವಿನ್ಯೂ ಕೇಸಸ್ಸು ಹತ್ತು ಸಾವಿರ ಕೇಸಲ್ಲಿ ಒಂದು ಸಾವಿರ ಕೇಸನ್ನು ಬಿಟ್ಟು ಒಂಬತ್ತು ಸಾವಿರ ಕೇಸಸ್ಸನ್ನು ಕ್ಲಿಯರ್ ಮಾಡಿದ್ದೀವಿ. ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ನಾವು ಜನರಿಗೆ ಸ್ಪಂದಿಸಿದ್ದಾಗ ಸೊ ನಮ್ಮನ್ನು ಕೈ ಹಿಡಿತಾರೆ, ನಮಗೆ ಒಂದು ಒಳ್ಳೆಯ ಫಲಿತಾಂಶ ಕೊಡ್ತಾರೆ ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದೆ. ಆ ನಿರೀಕ್ಷೆ ಹುಸಿಯಾಗಿದೆ. ಅದೇ ನಾನು ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ, ಬಟ್ ಆದರೆ ಜನರ ತೀರ್ಮಾನಕ್ಕೆ ನಾವು ಒಪ್ಪಲೇಬೇಕಾಗತ್ತೆ. ಡೆಮಾಕ್ರಸಿನಲ್ಲಿ ನಾವು ಒಪ್ಪಿದ್ದೀವಿ. ಬಟ್ ಜನ ತುಂಬ ನಿರೀಕ್ಷೆ ಇಟ್ಟು ಬಹುಶಃ ಅವರಿಗೆ ಕೇಂದ್ರದಲ್ಲಿ ಸಚಿವರಾಗ್ತೀನಿ ನಿಂತಿದ್ರು. ಸಚಿವರಾದರೆ ಬಹುಶಃ ಅವರು ತಂದೆ ಪ್ರೈಮ್ ಮಿನಿಸ್ಟರ್ ಆದಾಗ ಮಾಡದೇ ಇರೋ ಕೆಲಸ, ಅವ್ರು ಚೀಫ್ ಮಿನಿಸ್ಟರ್ ಆದಾಗ ಮಾಡದೇ ಇರೋ ಕೆಲಸ, ಅವ್ರ ಹಿಂದೆ ಎರಡು ಎರಡು ಬಾರಿ ಸಂಸದರಾಗಿದ್ದರು. ಒಂದ್ಸಲಿ ತೊಂಬತ್ತಾರಲ್ಲಿ ಸಂಸದರಾಗಿದ್ದರು ಅವ್ರ ತಂದೆ ಪ್ರೈಮ್ ಮಿನಿಸ್ಟರ್ ಆದಾಗ, ಇನ್ನೊಂದ್ಸಲಿ ನಾನು ಅವರು ಒಟ್ಟಿಗೆ ತೊಂಬತ್ತೊಂಬತ್ತರಲ್ಲೂ ಸಂಸದರಾಗಿದ್ದರು. ಅವಾಗೆಲ್ಲ ಏನೋ ಆಕಸ್ಮಿಕ ಮರ್ತೇನೋ ಮಾಡಿಲ್ಲ ಅಂತ ಕಾಣುತ್ತೆ, ಅದೆಲ್ಲ ಈಗ ಮಾಡ್ತೀನಿ ಅಂದವ್ರಲ್ಲ ಅಂತ ಏನೋ ಆಸೆ ಪಟ್ಟು ನಿರೀಕ್ಷೆ ನಿರೀಕ್ಷೆಯಿಂದ ಮಾಡಿರ್ಬೋದು.
ನೆನಪಿಸೋ ಪ್ರಯತ್ನ ಏನಾದ್ರು ಮಾಡಿಲ್ಲ ಕೆಲಸನ
ಸೊ ಈಗ ಬ ಮಂತ್ರಿ ಆಗಿದ್ದಾರೆ, ಅದರಲ್ಲೂ ಬೃಹತ್ ಇಂಡಸ್ಟ್ರಿಯಲ್ ಮತ್ತು ಸ್ಟೀಲ್ ಇದನ್ನು ಮಂತ್ರಿ ಆಗಿದ್ದಾರೆ. ಬಹುಶಃ ಭಾಳಷ್ಟು ಜನ ಈಗ ಎಚ್ ಎ ಎಲ್ ಅಂತ ದೊಡ್ಡ ದೊಡ್ಡ ಕಾರ್ಖಾನೆಗಳು ಅವರ ಕೆಳಗಡೆ ಬರುತ್ತೆ. ಬಟ್ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನ ಮಂಡ್ಯ, ಮೈಸೂರು, ಮಣ್ ಬೆಂಗಳೂರು ಮಧ್ಯದಲ್ಲಿ ತರ್ಬೋದು. ಸೊ ಮೈಸೂರಿನಲ್ಲಿ ದೊಡ್ಡ ಇಂಡಸ್ಟ್ರಿಯಲ್ ಹಬ್ಬನ್ನು ಮಾಡ್ಬೋದು. ಈ ಒಂದು ಎಲ್ಲ ಕಾರ್ಖಾನೆಗಳಿಗೆ ಕನಿಷ್ಠ ಅವ್ರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬಹುಶಃ ತಿಂಗಳಿಗೆ ಇಷ್ಟು ಒಂದು ಒಂದು ಹತ್ತು ಸಾವಿರ ಜನಕ್ಕೆ ಅಪಾಯಿಂಟ್ಮೆಂಟ್ ಆಪರ್ಚುನಿಟೀಸ್ ಕೊಡ್ಬೋದು ಅವರು ಅಂತ ಮಾತಾಡ್ತಾರೆ ಅವ್ರ ಕಡೆಯವರೆಲ್ಲ. ನಾವು ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹಂಗಾದ್ರೆ ಒಳ್ಳೇದಲ್ಲ ಸರ್?
ಅದಕ್ಕಿಂತ ತುಂಬ ಸಂತೋಷ ಅಲ್ವಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.